ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರೈತ ಮುಖಂಡ ಬಾಬಾಗೌಡರ ಮೂರನೇ ಪುಣ್ಯತಿಥಿ ಇವತ್ತು. ಒಂದು ಕಾಲದಲ್ಲಿ ರೈತರ ಹವಾ ದೊಡ್ಡ ಪ್ರಮಾಣದಲ್ಲಿತ್ತು. ಈಗ ರೈತರು, ರೈತ ಮುಖಂಡರು ಆಯಾ ಪಕ್ಷಗಳಲ್ಲಿ ಹರಿದು ಹಂಚಿ ಹೋಗಿದ್ದರಿಂದ ಇಲ್ಲಿ ಒಗ್ಗಟ್ಟಿಲ್ಲ. ಹೀಗಾಗಿ ಸರ್ಕಾರ ಇವರಿಗೆ ಹೆದರ್ತಾ ಇಲ್ಲ. ಕೃಷಿ ಚಟುವಟಿಕೆಗಳು ಅಲ್ಲಲ್ಲಿ ನಡೀತಾ ಇವೆ. ಆದರೆ ರಸಗೊಬ್ಬರ ಮತ್ತು ಬೀಜದ ಕೊರತೆ ಕೂಡ ಕಂಡುಬರುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ರೈತ ಮುಖಂಡರು ಎಚ್ಚೆತ್ತುಕೊಳ್ಳದೇ ಇದ್ದರೆ ಇಲ್ಲಿ ಅಧಿಕಾರಿಗಳ ದರ್ಬಾರ್ ಮತ್ತೆ ನಡೀತಿದೆ. ಕಳೆದ ಸಲ ತಮಗೆಲ್ಲ ಗೊತ್ತಿದೆ, ಅಕ್ಟೋಬರ್ ತಿಂಗಳಿಂದ ಈ ವರ್ಷ ಮಾರ್ಚ್ವರೆಗೆ ಕಬ್ಬು ನುರಿಸಿದ್ದಾರೆ. ರಾಜ್ಯದಲ್ಲಿ ಎಪ್ಪತ್ತ ಐದು ಸಕ್ಕರೆ ಕಾರ್ಖಾನೆಗಳಿವೆ. ಬೆಳಗಾವಿ ಜಿಲ್ಲೆ ಒಂದರಲ್ಲೇ ಇಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳಿವೆ. ಇವರು ಬಾಕಿ ಬಿಲ್ಲನ್ನು ಉಳಿಸಿಕೊಂಡಿದ್ದು ನೋಡಿದರೆ ಗಾಬರಿ ಆಗ್ತದೆ. ಒಂದು ಸಾವಿರದ ಐದುನೂರು ಕೋಟಿ ಈ ಎಲ್ಲ ಎಪ್ಪತ್ತೈದು ಸಕ್ಕರೆ ಕಾರ್ಖಾನೆ ಮಾಲೀಕರು ಉಳಿಸಿಕೊಂಡಿದ್ದಾರೆ. ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಕೂಡ ಬಿಲ್ಲನ್ನು ಉಳಿಸಿಕೊಂಡಿದ್ದರಿಂದ ರೈತ ಇವತ್ತು ಸಂಕಟಕ್ಕೆ ಗುರಿಯಾಗಿದ್ದಾನೆ. ಮತ್ತು ಕಳೆದ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಎಫ್ ಆರ್ ಪಿ ರೇಟ್ ಪ್ರಕಾರ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ತಮ್ಮ ಮನಸ್ಸಿಗೆ ಯಾವ ರೀತಿ ಬರ್ತೈತೆ ಅದನ್ನು ಕೊಟ್ಟಿದ್ದಾರೆ. ಸಕ್ಕರೆ ಆಯುಕ್ತರ ಎನ್ ರವಿಕುಮಾರ್ ಏನು ಹೇಳ್ತಾರೆ, ನಾವು ಬೇಗನೆ ಕೊಡಿಸ್ತೇವೆ ಅಂತ ಹೇಳ್ತಾರೆ. ಡಿ ಸಿ ಅವರು ಕೂಡ ಅದನ್ನೇ ಹೇಳ್ತಾರೆ. ಆದರೆ ಇಂದಿಗೂ ಕೂಡ ಒಂದು ಸಾವಿರದ ಐದುನೂರು ಕೋಟಿ ಬಾಕಿ ಬಿಲ್ಲನ್ನು ಉಳಿಸಿಕೊಂಡಿದ್ದಾರೆ. ನಂತರ ಈ ಕಾರ್ಖಾನೆ ಮಾಲೀಕರು ಹೇಳೋದೇನೆಂದರೆ, ಇಳುವರಿ ಈ ಸಲ ಕಡಿಮೆ ಆಗಿದೆ, ಹೀಗಾಗಿ ಸಕ್ಕರೆ ಉತ್ಪನ್ನ ಕಡಿಮೆ ಆಗಿದೆ, ನಂತರ ನಾವು ಲಾಸಲ್ಲಿದ್ದೇವೆ ಅಂತ ಹೇಳ್ತಾರೆ. ಆದರೆ ಇವರು ದೊಡ್ಡ ಪ್ರಮಾಣದಲ್ಲಿ ರೈತರ ಬಿಲ್ಲನ್ನು ಉಳಿಸಿಕೊಂಡಿದ್ದರಿಂದ ರೈತ ಇವತ್ತು ಸಂಕಟದಲ್ಲಿ ಇದ್ದಾನೆ. ಹಿಂದೆ ಒಂದು ಕಾಲದಲ್ಲಿ ನಂಜುಂಡಪ್ಪ ನಂಜುಂಡಸ್ವಾಮಿ ಅವರು ಹೋರಾಟ ಮಾಡ್ತಾಯಿದ್ರು, ಸುಂದರೇಶ್ ಅವರಿದ್ದರು, ಹೀಗೆ ಅನೇಕ ಮುಖಂಡರಿದ್ದರು. ಆದರೆ ಈಗ ಹೋರಾಟದ ಶಕ್ತಿನ ರೈತ ಮುಖಂಡರೇ ಕಳೆದುಕೊಂಡಿದ್ದರಿಂದ ಈ ಸಕ್ಕರೆ ಮಾಲೀಕರು ಇವರ ಮಾತನ್ನು ಕೇಳ್ತಾನೆ ಇಲ್ಲ. ಹಾಗಾದರೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಬಿಲ್ಲನ್ನು ಉಳಿಸಿಕೊಂಡಿದ್ದಾರೆ ನೋಡೋದಾದರೆ, ಅತ್ರಿ ಶುಗರ್ಸ ಹದಿನೈದು ಹದಿನ ಹನ್ನೆರಡು ಕೋಟಿ, ಬೆಳಗಾವಿ ಶುಗರ್ಸ ಹದಿಮೂರು ಕೋಟಿ ಚಿಲ್ಲರೆ, ಹಿರಣ್ಯ ಸಕ್ಕರೆ ಕಾರ್ಖಾನೆ ಎಂಬತ್ತೇಳು ಕೋಟಿ. ಅಂದರೆ ಕತ್ತಿ ಬ್ರದರ್ಸ್ ಇವರು ಲೂಟಿ ಮಾಡಿ ಅಲ್ಲಿ ಕಸಬರಿಗೆಯನ್ನೇ ಅಷ್ಟೇ ಇಟ್ಟಿದ್ದಾರೆ.
ಹಿಂದೆ ಎ ಬಿ ಪಾಟೀಲ್ ಕೈಯಲ್ಲಿದ್ದಾಗ ಇದು ಪ್ರಾಫಿಟದಲ್ಲಿತ್ತು ಮತ್ತು ಏಷ್ಯಾ ಖಂಡದಲ್ಲಿ ನಂಬರ್ ಒನ್ ಇತ್ತು. ಯಾವಾಗ ಕತ್ತಿ ಸಹೋದರರು ವಿಶ್ವನಾಥ್ ಶುಗರ್ಸನ್ನು ಸ್ಥಾಪನೆ ಮಾಡಿದರು, ಅಂದಿನಿಂದ ಇಂದಿನವರೆಗೆ ಇವರು ಇಲ್ಲಿ ಲೂಟಿಯನ್ನೇ ಹೊಡಿತಾ ಇದ್ದಾರೆ. ನಾಮಕಾವಸ್ಥೆ ಯಾರಾದರೂ ಒಬ್ಬನ ಚೇರ್ಮನ್ ಮಾಡಿ ಇಲ್ಲಿ ಕೂಡಿಸ್ತಾರೆ. ಹೀಗಾಗಿ ಎಂಬತ್ತೇಳು ಕೋಟಿ ಹಣವನ್ನು ರೈತರಿಗೆ ಕೊಡಬೇಕಾಗಿದೆ. ಅದೇ ರೀತಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ತಮಗೆ ಗೊತ್ತಿದೆ, ಅದು ಒಂದು ಕಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭದಲ್ಲಿತ್ತು. ಅದನ್ನು ಕತ್ತಿಯವರೇ ಮುನಿಸಿಬಿಟ್ರು. ಎಂಬತ್ತೇಳು ಕೋಟಿ ಅಂದರೆ ಭಾಳ ದೊಡ್ಡ ಅಮೌಂಟ್ ಆಯ್ತು. ಅಲ್ಲಿ ರೈತ ಮುಖಂಡರು ಕೂಡ ಕೇಳಲಿಕ್ಕೆ ಹೆದರ್ತಾ ಇದ್ದಾರೆ. ಇನ್ನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಹದ್ ಹತ್ತೊಂಬತ್ತುವರೆ ಕೋಟಿ, ನಂತರ ಸತೀಶ್ ಶುಗರ್ಸ ಹತ್ತೊಂಬತ್ತು ಕೋಟಿ, ಸಂಗಮ ಸಕ್ಕರೆ ಕಾರ್ಖಾನೆ ಹದಿನಾರು ಕೋಟಿ, ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಹತ್ತೊಂಬತ್ತು ಕೋಟಿ, ಮಾರ್ಕಂಡೇಯ ಸಕ್ಕರೆ ಕಾರ್ಖಾನೆ ಆರು ಕೋಟಿ, ಉಗಾರ್ ಶುಗರ್ಸ ಐದು ಕೋಟಿ, ವಿಶ್ವರಾಜ್ ಸಕ್ಕರೆ ಕಾರ್ಖಾನೆ ಅಂದ್ರೆ ಹತ್ತು ಹತ್ತೊಂಬತ್ತು ಕೋಟಿ ರೂಪಾಯಿ ಚಿಲ್ಲರೆ. ಒಟ್ಟಾರೆ ಈ ಇಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳು ಎರಡು ಸಾವಿರದ ಒಂದುನೂರ ಆರು ಕೋಟಿ ಬಿಲ್ಲನ್ನು ಉಳಿಸಿಕೊಂಡಿದ್ದಾರೆ. ಈ ಸರ್ಕಾರ ಕೂಡ ರೈತ ವಿರೋಧಿ ಸರ್ಕಾರ ಅಂತಲೇ ಹೇಳ್ಬೋದು. ಸಕ್ಕರೆ ಮಂತ್ರಿಗಳು ಕೂಡ ನಾವು ಬಿಲ್ಲನ್ನು ಬೇಗನೆ ಕೊಡಿಸೋ ಅಂತ ಹೇಳ್ತಾ ಇದ್ದಾರೆ, ಆದರೆ ಇನ್ನೂ ಸಹಿತ ಕೊಟ್ಟಿಲ್ಲ. ರೈತ ಮುಖಂಡರು ಕೇಳಲಿಕ್ಕೆ ಹೆದರ್ತಾ ಇದ್ದಾರೆ. ಯಾಕಂದರೆ ಎಲ್ಲಿಯಾದರೂ ನಾವು ಕೇಳಿದ್ರೆ ನಮ್ಮ ಕಬ್ಬನ್ನು ಇವರು ವನಸೇ ವನಸ್ತಾರೆ ಅಂತೇಳಿ. ಕೇವಲ ಎರಡು ಮೂರು ಸಕ್ಕರೆ ಕಾರ್ಖಾನೆಗೆ ಮಾತ್ರ ಬಿಲ್ಲನ್ನು ಚುಕ್ತಾ ಮಾಡಿವೆ. ಆದರೆ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ಬಿಲ್ಲನ್ನು ಉಳಿಸಿಕೊಂಡಿದ್ದಾರೆ. ರೈತ ಇವತ್ತ ಸಾಲದಲ್ಲಿ ಮುಳುಗಿದ್ದಾನೆ. ಕೋಆಪರೇಟಿವ್ ಸೊಸೈಟಿಯಿಂದ ಸಾಲನ್ನು ತೆಗೆದಿದ್ದಾನೆ, ಬ್ಯಾಂಕ್ಗಳಿಂದ ಸಾಲನ್ನು ತೆಗೆದಿದ್ದಾನೆ, ರಸಗೊಬ್ಬರ ಸಲುವಾಗಿ, ಬೀಜಗಳ ಸಲುವಾಗಿ ಮಾಡಿದ್ದಾರೆ. ಇನ್ನು ಕೃಷಿ ಸ ಇಲಾಖೆಯವರು ಸರಿಯಾಗಿ ರಸಗೊಬ್ಬರವನ್ನು ತೇ ತರಿಸಬೇಕಾಗ್ತದೆ, ಬೀಜಗಳನ್ನು ಪೂರೈಸಬೇಕಾಗ್ತದೆ. ಅವರು ಕೂಡ ಮೌನವಾಗಿದ್ದಾರೆ. ಈಗ ಕೃಷಿ ಚಟುವಟಿಕೆ ರೈತರಿಗೆ ಹಣ ಬೇಕಾಗಿದೆ, ಅದನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರು ಬೇಗನೆ ಕೊಡಬೇಕು. ಸರ್ಕಾರ ಇದರ ಬಗ್ಗೆ ಗಂಭೀರವಾದ ಚಿಂತನೆಯನ್ನು ನಡೆಸಬೇಕು ಮತ್ತು ಸಕ್ಕರೆ ಆಯುಕ್ತರು ಕೂಡ ಬೆಳಗಾವಿಗೆ ಬಂದು ಮೀಟಿಂಗ್ ಮಾಡಬೇಕು. ಡಿ ಸಿ ಅವರು ಕೂಡ ಏನು ನೀವು ರಿನ್ಯೂವಲ್ ಮಾಡ್ತೀರಿ, ಆವಾಗ ಈ ಸಕ್ಕರೆ ಕಾರ್ಖಾನೆ ರಿನ್ಯೂವನ್ನು ತಡೆ ಹಿಡಿಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.